ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಆ, ಬಂಧುಗಳೇ, ಇತ್ತೀಚೆಗೆ ನಾವು ರಾಜ್ಯದಲ್ಲಿ ಕೇಳ್ತಾ ಇದ್ದೇವೆ, ಆ, ತಾಯಂದಿರ ಮರಣ, ಬಾಣಂತಿಯರ ಮರಣ, ಗರ್ಭಿಣಿಯರ ಮರಣ, ಈ ರೀತಿ ಹಲವಾರು ಸಮಸ್ಯೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಆ, ನಾವು ಕಳೆದ ಕೆಲವು ದಿವಸಗಳಿಂದ ಗರ್ಭಿಣಿಯರಿಗೆ ಆ, ಆಯುರ್ವೇದ ಮುಖಾಂತರ ಆ, ಒಂದು ಗರ್ಭಾವಸ್ಥೆಯಲ್ಲಿ ಕಾಳಜಿಯನ್ನು, ಅಂತಂದರೆ A N C care through Ayurveda ಎಂಬತಕ್ಕಂಥ ಒಂದು ಸಂಕಲ್ಪ ಮಾಡಿಕೊಂಡು ಆಯುರ್ವೇದ ಆಹಾರ ಪದ್ಧತಿ, ಆಯುರ್ವೇದದ ಔಷಧಿಗಳನ್ನು ನೀಡುತ್ತಾ ಬರ್ತಾ ಇದ್ದೇವೆ. ಇದು ಬಹಳಷ್ಟು ಬಹಳಷ್ಟು ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. Pregnancy induced hypertension, P I H ಅಂತೇನು ಕರಿತೀವಿ, ಅದರಲ್ಲಿ ಆಗಿರ್ಬೋದು. ಆಮೇಲೆ ಬೇಬಿ ವೇಟ್ ಕಡಿಮೆ ಇದ್ದಾಗ, I U G R, intrauterine growth retardation ಇದ್ದಂಥ ಸಂದರ್ಭದಲ್ಲಿ ಆಗಿರ್ಬೋದು. ಆಮೇಲೆ ಎನೇಮಿಯಾ, ರಕ್ತಹೀನತೆ ಇದ್ದಂಥ ಸಂದರ್ಭದಲ್ಲಿ ಆಗಿರ್ಬೋದು. ಈ ರೀತಿ ಹಲವಾರು ಕ್ರಿಟಿಕಲ್ ಕಂಡೀಷನ್ ಇದ್ದಾಗ, ಆ, ಹಲವಾರು ಆ, ಗಂಡಾಂತರ ಗರ್ಭಿಣಿ ಲಕ್ಷಣಗಳು ಇದ್ದಂಥ ಸಂದರ್ಭದಲ್ಲಿ ನಾವು ಆಯುರ್ವೇದ ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಅವರಿಗೆ ಬಹಳಷ್ಟು ರಿಲೀಫನ್ನು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿವೆ. ಅದರ ಬಂಜೆತನದಲ್ಲಿಯೂ ಸಹಿತ ಆಯುರ್ವೇದ ಚಿಕಿತ್ಸೆಯ ಮುಖಾಂತರ ಆ, ನಾವು ಪರಿಹಾರವನ್ನು ಕಂಡುಕೊಂಡಿದ್ದಿದೆ. ಆ, ಎಷ್ಟೋ ಸಂದರ್ಭದಲ್ಲಿ I V F ಮಾಡಲೇಬೇಕು ಅನ್ನುವಂಥ ಸಂದರ್ಭದಲ್ಲಿಯೂ ಸಹಿತ ಕೇವಲ ಕೇವಲ ಆಯುರ್ವೇದ ಚಿಕಿತ್ಸೆ ನೀಡುವುದರ ಮುಖಾಂತರ ಆ, ಆಯುರ್ವೇದ ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ಳಲಾಗಿದೆ. ಇವತ್ತು ನಾವು ಅದೇ ತೆರನಾಗಿ ಕಾಂಪ್ಲಿಕೇಟೆಡ್ ಕೇಸ್ ಅಂತ ಹೇಳಿ ಕರಿಬಹುದು. ಒಂದು ಮೂರ್ನಾಲ್ಕು ಸಲ I U I ಮಾಡಿ ಫೇಲ್ಯೂರ್ ಆದಂಥ ಸಂದರ್ಭದಲ್ಲಿ, ಆಮೇಲೆ ಓವ್ಯುಲೇಷನ್ ಮಾಡಲಿಕ್ಕೆ ಸ್ಟಿಮ್ಯುಲೆಂಟ್ಸ್ ಕೊಟ್ಟರೂ ಸಹಿತ ಆ, ಗರ್ಭ ಧರಿಸದೇ ಇರುವಂತಹ ಸಂದರ್ಭದಲ್ಲಿ I I V F ಮಾಡಲಿಕ್ಕೆ ಸಜೆಸ್ಟ್ ಮಾಡಲಾಗಿತ್ತು. ಅವರು ಆಯುರ್ವೇದ ಒಂದು ಔಷಧಿಯನ್ನು ಪ್ರಯೋಗ ಮಾಡೋಣ, ಒಂದು ಸಲ ಪ್ರಯತ್ನ ಮಾಡೋಣ ಅಂಥೇಳಿ ನಮ್ಮ ಹತ್ರ ಬಂದರು. ಆವಾಗ ಬಸ್ತಿ ಅಂತಹ ಆ, ಶೋಧಕ ಚಿಕಿತ್ಸೆ ಜೊತೆಗೆ ಶಮನೌಷಧಿಗಳನ್ನು, ಆಯುರ್ವೇದ ಔಷಧಿಗಳನ್ನು ನೀಡಲಾಯಿತು. ಬಹಳಷ್ಟು ಒಳ್ಳೆಯ ಪರಿಣಾಮ ಕಂಡು ಬಂತು. ಈಗ ಅವರಿಗೆ ಆರು ತಿಂಗಳು ಮಗು ಇರುವಂಥದ್ದು. ಅದರ ಜೊತೆಗೆ ಅವರು ಗರ್ಭಿಣಿ ಇದ್ದಾಗ ಎ ಎನ್ ಸಿ ಕೇರನ್ನು ಸಹಿತ ಆ, ಆಯುರ್ವೇದ ಪದ್ಧತಿ ಮುಖಾಂತರ ಮಾಡಲಾಯಿತು. ಮಗು I U G R, intrauterine growth retardation ಇತ್ತು. ಮಗುವಿನ ತೂಕ ಬಹಳಷ್ಟು ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಆ, ಒಂದು ಆ, ನಮ್ಮ ಆಯುರ್ವೇದ ಚಿಕಿತ್ಸೆ ಬಹಳಷ್ಟು ಸಹಕಾರಿ ಆಯಿತು. ಇದರ ಜೊತೆಗೆ P I H, pregnancy induced hypertension ಅಂತಂದರೆ ಗರ್ಭಾವಸ್ಥೆಯಲ್ಲಿ ಅವರಲ್ಲಿ ಬಿ ಪಿ ಕಾಣಿಸ್ಕೊಂಡಿತ್ತು. ಅವಾಗಲೂ ಸಹಿತ ಆಯುರ್ವೇದ ಚಿಕಿತ್ಸೆಯನ್ನು ನಾವು ನೀಡಿದೆವು. ಬಹಳಷ್ಟು ಬಹಳಷ್ಟು ಉತ್ತಮ ಪರಿಹಾರ ಪರಿಣಾಮ ಕಂಡುಬಂತು. ಆದ್ದರಿಂದ ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆ ಪಡೋದೇನಂತಂದರೆ, ಈಗ ರಾಜ್ಯದಲ್ಲಿ ಕಂಡುಬರ್ತಕ್ಕಂತಹ ಗರ್ಭಿಣಿ ಮರಣ ಅಥವಾ ಬಾಣಂತಿ ಮರಣಕ್ಕೆ ಆಯುರ್ವೇದ ಚಿಕಿತ್ಸೆಯ ಮುಖಾಂತರ, ಆಯುರ್ವೇದ ಪದ್ಧತಿಯ ಮುಖಾಂತರ ಒಂದು ಗರ್ಭಿಣಿ ಆರೈಕೆ ಆಗಿರ್ಬೋದು, ಬಾಣಂತಿ ಆರೈಕೆ ಆಗಿರ್ಬೋದು ನಾವು ಮಾಡಿದರೆ ಗರ್ಭಿಣಿ ಮರಣ ಹಾಗೂ ಬಾಣಂತಿ ಮರಣವನ್ನು ಗಣನೀಯವಾಗಿ ಕಡಿಮೆ ಮಾಡಬಹುದು. ಅದರ ಜೊತೆಗೆ ಗರ್ಭಾವಸ್ಥೆಯಲ್ಲಿ ನೀಡಿದಂತಹ ಆಯುರ್ವೇದ ಔಷಧಿಗಳ ಪರಿಣಾಮವಾಗಿ ಈಗ ಅವರ ಮಗು ಅವರ ಅದರ ರೋಗ ನಿರೋಧಕ ಶಕ್ತಿ ಆಗಿರ್ಬೋದು, ಅದರ ಕಲರ್ ಮತ್ತು ಕಾಂಪ್ಲೆಕ್ಷನ್ ಆಗಿರ್ಬೋದು ಬಹಳಷ್ಟು ಅದ್ಭುತವಾದಂಥವುಗಳು. ಇದನ್ನೆಲ್ಲ ಅವರ ಬಾಯಿಂದಲೇ ಅವರ ಅನುಭವವನ್ನು ನಾವು ಕೇಳಿಕೊಳ್ಳೋಣ ಬನ್ನಿ. ಸಿಸ್ಟರ್, ಈಗ ನಿಮ್ಮ ಒಪ್ಪಿಗೆ ಮೇರೆಗೆ ನಿಮ್ಮ ಎ ಎನ್ ಸಿ ಕೇರ್ ಅನುಭವ ಮತ್ತು ಡೆಲಿವರಿ ಆದ ನಂತರ ನಿಮ್ಮ ಮಗುವಿನ ಆರೋಗ್ಯದ ಬಗ್ಗೆ ನಿಮ್ಮ ಅನುಭವವನ್ನು ಕೇಳಕ್ಕೆ ಕೇಳಾಕ್ತೇನೆ ರೀ ಈಗ. ಯಾಕಂತಂದ್ರೆ ಈ ವಿಡಿಯೋ ಮಾಡೋದ್ರ ಮುಖಾಂತರ ಈಗೇನು ಮ್ಯಾಟ್ರನಲ್ ಡೆತ್ಸ್ ಆಗತ್ತವ್ರಲ್ಲ, ಈಗ ಡೆಲಿವರಿ ಟೈಮ್ದಾಗ ಆಗಿರ್ಬೋದು ಅಥವಾ ಡೆಲಿವರಿ ಆದಮೇಲೆ ಬಾಣಂತಿ ಸಾವು ಏನೋ ಆಗತ್ತಲ್ಲ, ಅದಕ್ಕೆ ಆಯುರ್ವೇದ ಒಂದು ಉತ್ತರ ಅಂತ ಹೇಳಿ ನಾವು ಹೇಳಬೇಕಾಗೈತಿ. ಆ ದೃಷ್ಟಿಕೋನದಿಂದ ನಿಮ್ಮ ಒಪ್ಪಿಗೆ ಮೇರೆಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ ರೀ. ಸಿ ಕೇರ್ ಯಾವ ರೀತಿ ಆಗೈತೆ ನಿಮ್ಮದು?
ಸರ್, ಫಸ್ಟ್ ಸ್ಟಾರ್ಟಿಂಗ್ ನನಗೆ ಒಂದನೇ ತಿಂಗಳು ಕರ್ಕಿ ನೀರು ಕುದಿಸಿ ತಗೋ ಅಂತ ಹೇಳಿದ್ರಿ.
ಅದು ಬಿಫೋರ್ ಪ್ರೆಗ್ನೆನ್ಸಿಯಿಂದನೂ ಸ್ಟಾರ್ಟ್ ಐತೆ ನಿಮ್ಮದು?
ಹಾಂ, ಫಸ್ಟ್ ಸ್ಟಾರ್ಟಿಂಗ್ ಒಂದನೇ ಮಂತ್ ಸ್ಟಾರ್ಟ್ ಮಾಡಿದ್ದ, ಅದರಿಂದ ಪ್ರೆಗ್ನೆನ್ಸಿ ಪಾಸಿಟಿವ್ ಆಗಿದ್ರಿ.
ಹ್ಞೂ
ಅವಾಗ ಆಮೇಲೆ ಸರ್ ನಂಗೆ ಒಂದಿಷ್ಟು ಆಯುರ್ವೇದಿಕ್ ಪಥ್ಯ ಮಾಡೋದು, ಊಟದ ಹೆಂಗೆ ತಗೋಬೇಕು ಅದನ್ನೆಲ್ಲ ಹೇಳ್ಕೊಟ್ರು. ಪ್ರತಿ ತಿಂಗಳು ಏನೇನು ತಗೋಬೇಕು, ಈ ತಿಂಗಳಿಗೆ ಇದನ್ನ ಮಾಡ್ಬೇಕು, ಯಾವಾಗ ಬೆಣ್ಣೆ ತಿನ್ಬೇಕು, ಹೊಳ್ಳಿ ಯಾವಾಗ ಐಸ್ ಕ್ರೀಮ್ ತಿನ್ಬೇಕು, ಅದನ್ನೆಲ್ಲ ಪ್ರತಿಯೊಂದು ಇದನ್ನ.
ಹ್ಞೂ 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 ಅಂದ್ರೆ ಆಯುರ್ವೇದ ಪದ್ಧತಿ ಪ್ರಕಾರ ನೀವು ನಿಮ್ಮ ಆಹಾರ ಪದ್ಧತಿಯನ್ನು ಅನುಸರಿಸಿದ್ರಿ, ಹೌದಲ್ರಿ?
ಹಾಂ ರೀ, ಹಾಂ ರೀ.
ಆಮೇಲೆ ಆಮೇಲೆ ಮಗುವಿಗೆ ಈಗ ನೀವು ಪ್ರೆಗ್ನೆನ್ಸಿ ಇದ್ದಾಗ ಮಗುವಿನ ತೂಕ ಹೆಚ್ಚಾಗಕ್ಕೆ ಒಂದು ಪೌಡರ್ ಕೊಟ್ಟಿದ್ನಿ, ಅದನ್ನು ರೆಗ್ಯುಲರ್ ತೊಗೊಂಡಿರಿ.
ಹಾಂ, ತೊಗೊಂಡೇನಿ, ರೆಗ್ಯುಲರ್ ತೊಗೊಂಡೇನಿ.
ಅದ್ರ ಜೊತೆಗೆ ರಕ್ತ ಹೆಚ್ಚಾಗುವಂಗೆ ಮಾಡರ್ನ್ ಡ್ರಗ್ಸ್ ನೀವು ತೊಗೊಂಡಿರಿ, ಹೌದಲ್ರಿ?
ಹಾಂ, ತೊಗೊಂಡೇನಿ. ಹಾಂ
ಒಂದು ರಕ್ತ ಹೆಚ್ಚಾಗುವಂಗೆ ಮೆಡಿಸಿನ್ ತೊಗೊಂಡ್ರಿ.
ಹಾಂ.
ಅದು ಬಿಟ್ಟರೆ ಹಾರ್ಮೋನಲ್ ಟ್ರೀಟ್ಮೆಂಟ್ ಆಗಿರ್ಬೋದು ಅಥವಾ ರಕ್ತ ಹೆಚ್ಚಾಗುವಂಥ ಇಂಜೆಕ್ಷನ್ಸ್ ಅದು ಏನಾದರೂ ತೊಗೊಂಡಿರಿ?
ಯಾವುದು ತೊಗೊಂಡಿಲ್ಲ ಸರ್, ಏನು ಹೇಳಿದಾರಲ್ಲ ಅಷ್ಟ ತೊಗೊಂಡಿದ್ವಿ ರೀ.
ಹಾಂ, ಅಂದ್ರೆ ಆಹಾರ ಪದ್ಧತಿ ನೀವು ಆಯುರ್ವೇದ ಪ್ರಕಾರ ಏನು ಹೇಳಿರಲ್ಲ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರಿ, ಹೌದಲ್ಲ ರೀ?
ಫಾಲೋ ಮಾಡೇನಿ. ಹಾಂ.
ಓಕೆ. ಈಗ ನಿಮ್ದು ನಿಮ್ಮದು ಡೈಜೆಷನು ಎಲ್ಲ ಮೊದಲು ಇಂಪೇರ್ಮೆಂಟದ್ದು ಎಲ್ಲ ಸರಿಯಾಗಿದಾವೆ ರೀ?
ಹಾಂ, ಕರೆಕ್ಟ್ ಆಗೈತೆ ಈಗೆಲ್ಲ.
ಓಕೆ ಓಕೆ ಆದಷ್ಟು ಮಗುವಿನ ಕೇರ್ ಸರಿಯಾಗಿ ಮಾಡಿರಿ, ಟೈಮ್ಲಿ ಫೀಡಿಂಗ್ ಮಾಡುವಂಥದ್ದು, ದ್ರವಾಂಶ ಇದ್ದಂಥದ್ದು ಹೆಚ್ಚು ಕೊಡುವಂಥದ್ದು, ಮತ್ತು ಇಮ್ಯುನೈಸೇಷನ್ ಈಗ ಹೆಂಗೆ ಸರ್ಕಾರಿ ಇದ್ರ ಪ್ರಕಾರ ಏನು ಇಮ್ಯುನೈಸೇಷನ್ ಐತ್ರಲ್ಲ ಶೆಡ್ಯೂಲ್ ಪ್ರಕಾರ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿರಿ.
ಹಾಂ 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 ಹಾಂ.
ಅಷ್ಟು ಮಗು ಎಷ್ಟು ವರ್ಷದವ ಆದ್ರಿ ಈಗ?
ಈಗ ಆರು ತಿಂಗಳು ಮುಗೀತು ರೀ.
ಆರು ತಿಂಗಳು ಮುಗೀತು ರೀ.
ಹಾಂ.
ಒಂದು ಫೀಡಿಂಗ್ ಆಗಿರ್ಬೋದು ಅಥವಾ ಕಿರಿಕಿರಿ ಮಾಡೋದಾಗಿರ್ಬೋದು, ಹೆಂಗೆ ಅನಿಸುತ್ತೆ ನಿಮ್ಗೆ? ಏನೈತ್ರಿ ಈಗ?
ಮಗುಗೆ ನಾನು ಫಸ್ಟ್ ಹಾಲಿನ ಪ್ರಾಬ್ಲಮ್ ಆಗಿತ್ತು ರೀ. ಈಗ ಈ ಜವಾರಿ ಆಕಳದ ಹಾಲು ಕುದಿಸಿ ಅದಕ್ಕೆ ಕೊಡ್ತೇನೆ ರೀ.
ಹ್ಞೂ
ಆಮೇಲೆ ನೆಕ್ಸ್ಟ್ ಜವಾರಿ ಆಕಳ ಇಲ್ಲಂದ್ರೆ ಜರ್ಸಿ ಆಕಳ ಒಂದು ಎರಡು ಸಲ ಹಾಕಿ ನೋಡಿದೆ.
ಹ್ಞೂ
ಅವಾಗ ವಾಂತಿ ಮಾಡಿದ್ದು ಒಂದು ಎರಡು ಸಲ ಗೊತ್ತಾಯ್ತು. ಸರ್ ನಂಗೆ ಹೇಳಿದ್ರು, ಜವಾರಿನ ಆಕಳ ಹಾಕ್ರಿ, ಅದಕ್ಕೆ ಅಂದ್ರೆ ನೀವು ಅದ್ರ ಮಹತ್ವ ಚಲೋ ಐತಿ, ಮಗು ಕಿರಿಕಿರಿ ಮಾಡಂಗಿಲ್ಲ.
ಹ್ಞೂ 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 ಹ್ಞೂ
ಜ ಜರ್ಸಿ ಆಕಳ ಹಾಕಿದ್ರೆ ಅದ್ರೊಳಗೆ ಜಾಸ್ತಿ ಕೊಬ್ಬಿನ ಅಂಶ ಇರ್ತೈತಿ, ಮಗುಗೆ ತ್ರಾಸ ಆಗ್ತೈತಿ, ಅದು ಮಗುವಿಗೆ ಜೀರ್ಣಕ್ರಿಯೆ ಆಗೋದು ತ್ರಾಸ ಆಗ್ತೈತಿ ಅಂದಿದ್ದಕ್ಕೆ ಮತ್ತು ಜವಾರಿ ಆಕಳ ಹಾಕಕ್ಕೆ ಚಾಲೂ ಮಾಡಿದ್ವಿ ರೀ ಹಾಲು.
ಹ್ಞೂ
ಅದರಿಂದ ನಂಗೆ ಮಗು ಸಮಾಧಾನ ಶಾಂತ ರೀತಿಯಿಂದ ಐತಿ, ಕಿರಿಕಿರಿ ಒಟ್ಟು ಮಾಡಂಗಿಲ್ಲ.
ಇಮ್ಯುನಿಟಿ ಇಮ್ಯುನಿಟಿ ಹೆಂಗೆ ಸಿಸ್ಟರ್, ರೋಗ ನಿರೋಧಕ ಶಕ್ತಿ?
ಹಾಂ, ಇದೆ ರೀ. ಒಟ್ಟು ನಾನು ಒಂದೇ ಸಲ ದವಾಖಾನಿಗೆ ಹೋಗಿದ್ದೆ ರೀ, ನೆಗಡಿ ಅನ್ಕಿಂತ ಸಂಡಾಸ್ ಹತ್ತಿತ್ತಂತ ಹೋಗಿದ್ದು.
ಹ್ಞೂ
ಹೊಳ್ಳಿ ಹೊರತಾಗೆ ನೆಗಡಿ ಕೆಮ್ಮು ಒಟ್ಟು ಕಿರಿಕಿರಿ ಅನ್ನೋದು ಏನೂ ಇಲ್ಲೇ ಇಲ್ಲ.
ಈಗ ಆರು ತಿಂಗಳು. ಆಮೇಲೆ ಈಗ ಒಂದು ಸ್ವರ್ಣ ಬಿಂದು ಡ್ರಾಪ್ಸ್ ಕೊಟ್ಟಿವಿ, ಅದನ್ನ ಹಾಕಾಕತ್ತೀರಿ?
ಹಾಂ, ಕರೆಕ್ಟ್ ಬೆಳಗ್ಗೆ ಎದ್ದ ಕೂಡಲೇ ಹಾಕಿಬಿಡ್ತೇನೆ.
ಅದನ್ನ ಹಾಕೋದ್ರಿಂದ ಏನು ಅನ್ಸೈತ್ರಿ ಸಿಸ್ಟರ್ ತಮಗೆ?
ಮಗು ಶಾಂತ ಇರ್ತೈತ್ರಿ. ಆಮೇಲೆ ಕರೆಕ್ಟ್ ಟೈಮಿಗೆ ಟೈಮಿಗೆ ನಿದ್ದೆ ಮಾಡುವುದು, ಮೋಷನ್, ಆಮೇಲೆ ಬುದ್ಧಿಮಟ್ಟ ಬೆಳವಣಿಗೆ ಜಾಸ್ತಿ ಆಗ್ತೈತಿ.
ಹಾಂ, ಅಂದ್ರೆ ಉಳ್ಕಾದ ಮಗುವಿಗೆ ಕಂಪೇರ್ ಮಾಡಿದ್ರೆ ಮಗುವಿನ ಬ ಜಾಸ್ತಿ ಚಲೋ ಐತೆ ಅನಿಸ್ತದೆ ರೀ.
ಜಾಸ್ತಿ. ಹಾಂ ರೀ.
ಓಕೆ, ನಿಮ್ಮ ಅನುಭವಗಳನ್ನ ಹಂಚಿಕೊಂಡದಕ್ಕೆ ತುಂಬ ಧನ್ಯವಾದಗಳು.
ನಾವು ಆಯುರ್ವೇದಿಕ್ಕಿಗೆ ಧನ್ಯವಾದಗಳು ಹೇಳ್ತೇವೆ, ಸರ್ಗೆ ಜಾಸ್ತಿ ಧನ್ಯವಾದಗಳು ಹೇಳ್ತೇವೆ ರೀ.
ಇಲ್ಲ, ನಮ್ದೇನಿಲ್ಲ ಸಿಸ್ಟರ್, ನಾವು ಹೇಳಿದ್ ನೀವು ಫಾಲೋ ಮಾಡಿದ್ದಕ್ಕಾಗೈತಿ. ಇನ್ನೊಂದು ಯಾಕೆ ಈ ವಿಡಿಯೋ ಮಾಡತ್ತೀವಿ, ಆಗಲೇ ಹೇಳ್ದಂಗೆ ಗರ್ಭಿಣಿ ಸಾವು ಮತ್ತು ಬಾಣಂತಿಯರ ಸಾವು ರಾಜ್ಯದಲ್ಲಿ ಭಾಳಷ್ಟು ಹೆಚ್ಚಾಗತೈತಿ. ಅದನ್ನು ತಪ್ಪಿಸುವ ಒಂದು ದೃಷ್ಟಿಯಲ್ಲಿ ಆಯುರ್ವೇದ ಆಯುರ್ವೇದ ಪದ್ಧತಿ ಪ್ರಕಾರ ಆಹಾರ ಪದ್ಧತಿ ಗರ್ಭಾವಸ್ಥೆಯಲ್ಲಿ ಮತ್ತು ಆಯುರ್ವೇದ ಕೆಲವೊಂದಿಷ್ಟು ಔಷಧಿಗಳು ಬಹಳಷ್ಟು ಸಹಾಯಕಾರಿ ಆಗ್ತವೆ ಅಂಥೇಳಿ ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಈ ಮೂಲಕ ತಮ್ಮ ಅನುಭವನೂ ಈ ಇದಕ್ಕೆ ಸಹಾಯಕ ಆಗಲಿ, ಬಾಣಂತಿಯರ ಮರಣ ಪ್ರಮಾಣ ಕಡಿಮೆ ಆಗಲಿ ಅನ್ನುವಂಥ ಒಂದು ಸದುದ್ದೇಶ ಮಾತ್ರ ಇದರಲ್ಲಿರ್ತದೆ. ನಮ್ಮ ಅನುಭವವನ್ನು ಹಂಚಿಕೊಂಡದಕ್ಕಾಗಿ ತಮಗೆ ಬಹಳಷ್ಟು ಬಹಳಷ್ಟು ಧನ್ಯವಾದಗಳು.
ಧನ್ಯವಾದ.
ಈ ಮಗು ಇಪ್ಪತ್ತು ದಿವಸದ ಮಗು ಇದ್ದಾಗಲೇ ಡಬ್ಬು ಬಿದ್ದಿರತಕ್ಕಂಥದ್ದು ಮೈಲ್ ಸ್ಟೋನ್ ವೇಗವಾಗಿ ಬೆಳೆಯುತ್ತಿರುವ ಒಂದು ಸಾಕ್ಷಿಯಾಗಿದೆ.